ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಒಂದು ರಾಜಕೀಯದ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಮುಂದಾಗ್ತಾ ಇದ್ದೀನಿ. ಮೊದಲ ಬಾರಿಗೆ ಒಂದು ಸುದೀರ್ಘವಾಗಿ ಈ ಒಂದು ರಾಜಕೀಯದ ಒಂದು ಟಾಪಿಕನ್ನು ಎತ್ಕೊಂಡಿದ್ದೇನೆ. ನನ್ನ ಸ್ನೇಹಿತರು ಬಹಳಷ್ಟು ಜನ ತಮಿಳುನಾಡಲ್ಲಿದ್ದಾರೆ. ಸೊ ಇತ್ತೀಚೆಗೆ ನಡೆಯುತ್ತಿರುವಂಥ ಒಂದು ವಿಷಯಗಳ ಬಗ್ಗೆ ಅವ್ರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೇನೆ. ಸೂಕ್ತವಾದಂಥ ಒಂದು ಅಪ್ಡೇಟ್ಸ್ಗಳನ್ನ ತಗೊಂಡು ನಿಮ್ಮೊಂದಿಗೆ ಆ ಮಾಹಿತಿನ ಈಗ ಹಂಚ್ಕೊಳ್ತಾ ಇದ್ದೀನಿ ಅನ್ನುವಂಥ ವಿಚಾರ. ನಾನು ತಮಿಳುನಾಡಲ್ಲಿ ಸುಮಾರು ಮೂರು ವರ್ಷಗಳ ಕಾಲ ಸೇವೆ ಸಹ ಸಲ್ಲಿಸಿದ್ದೇನೆ, ಕೆಲಸದಲ್ಲಿ ಸಹ ಇದ್ದೇನೆ ಅನ್ನುವಂಥ ಒಂದು ಅನುಭವದ ಮೇಲೆಗೆ ಅಲ್ಲಿರುವಂಥ ಒಂದು ಸನ್ನಿವೇಶಗಳು, ಸಂಗತಿಗಳ ಬಗ್ಗೆ ನಾವು ಸುದೀರ್ಘವಾಗಿ ತಿಳ್ಕೊಳ್ತಾ ಏನು ನಡೀತಿದೆ ಅಲ್ಲಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ತ್ರಿಭಾಷಾ ಸೂತ್ರ ಅನ್ನುವಂಥದ್ದು ನಮ್ಮೆಲ್ಲರೂ ತಿಳಿರುವಂಥ ಒಂದು ಅಂಶ ಆಗಿದೆ. ಎಲ್ಲ ದೇಶದಲ್ಲಿರುವಂಥ ಎಲ್ಲ ರಾಜ್ಯಗಳು ಸಹ ಈ ತ್ರಿಭಾಷಾ ಸೂತ್ರವನ್ನು ತನ್ನ ಒಂದು ಸಿಲೆಬಸ್ನಲ್ಲಿ ಅಳವಡಿಸ್ಕೊಂಡಿದೆ ಶಾಲೆಗಳಲ್ಲಿ ಅನ್ನುವಂಥ ವಿಚಾರ. ಆ ಮೂರು ಭಾಷೆಗಳನ್ನು ಮಕ್ಕಳು ಕಲಿಬೇಕು ಅನ್ನುವಂಥ ವಿಚಾರ. ಅದಲ್ಲದೆ ವಿಜ್ಞಾನ, ಗಣಿತ, ಸಮಾಜ ವಿಜ್ಞಾನ ಈ ರೀತಿಯಾದಂತಹ ಸಬ್ಜೆಕ್ಟ್ಸ್ಗಳನ್ನು ಕಲಿಬೇಕು ಅನ್ನುವಂಥ ವಿಚಾರ. ಆದರೆ ಕಳೆದ ಸಾವಿರದ ಒಂಬೈನೂರ ಅರವತ್ತಕ್ಕೆ ಅರವತ್ತರ ನಂತರದಲ್ಲಿ ನಾವು ಗಮನಿಸೋದಾದರೆ ತಮಿಳುನಾಡಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈ ಒಂದು Hindi ಭಾಷೆಯ ವಿರುದ್ಧ ಚಳುವಳಿಗಳು ನಡೀತು ಅನ್ನುವಂಥ ವಿಚಾರ. ಆಗಿನ ಒಂದು ಕ ಆಗಿನ ಒಂದು ಕಾಲಘಟ್ಟದಲ್ಲಿ ಮೂಲತಃ ಈಗಿರುವಂತಹ ದ್ರಾವಿಡ ಪಕ್ಷಗಳಾದಂಥ DMK ಮತ್ತು AIADMK ಏನಿದೆ, ಇವು ಸಹ ಈ ಒಂದು ಮೂರನೇ ಭಾಷೆಯಾದಂಥ ಹಿಂದಿಯನ್ನು ವಿರೋಧಿಸಿಕೊಂಡು ಸತತವಾಗಿ ಬಂದಿದೆ ಅನ್ನುವಂಥ ವಿಚಾರ. ಈಗ ಈ ಒಂದು ರಾಜಕೀಯದ ವಿಚಾರಕ್ಕೆ ಯಾಕೆ ಈ ಒಂದು ವಿಷಯ ಮುಂದೆ ಬರ್ತಾ ಇದೆ ಅಂತಂದರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಲ್ಲಿನ ಒಂದು Election ನಡೀತಾ ಇದೆ ಅನ್ನುವಂಥ ವಿಚಾರ. ಅಲ್ಲಿರುವಂತಹ ಈ ರಾಜ್ಯ ಚುನಾವಣೆ ಅಂದರೆ ಹೇಗೆ ನಮ್ಮದ್ರಲ್ಲಿ ವಿಧಾನಸಭೆಯ ಒಂದು ಚುನಾವಣೆ ನಡೆಯುತ್ತೋ ಆ ರೀತಿ ಅಲ್ಲಿ ನಡೀತಾ ಇದೆ. ಸೊ ಅಲ್ಲಿ DMK ಇದೆ, A I D A D M K ಇದೆ, ಮತ್ತು bjp ಇದೆ. ಹಾಗೆ ಹೊಸದಾಗಿ ಬಂದಂತಹ ನಟ ವಿಜಯ್ನ ತಾವೇಕ ಅಂತ ಕರೆಯಲ್ಪಡುವಂತಹ ತಮಿಳಗ ವೆಟ್ರಿ ಕಳಮ ಕಳಗಂ ಅನ್ನುವಂಥ ಒಂದು ಪಕ್ಷ ಇದೆ. ಮತ್ತು ntk ನಾಮ್ ತಮಿಳರ್ ಕಚ್ಚಿ ಅನ್ನುವಂಥ ಒಂದು ಪಕ್ಷ ಇದೆ. ಎಲ್ಲವೂ ಸಹ ಈ ಒಂದು ಚುನಾವಣೆಯಲ್ಲಿ ಪೈಪೋಟಿಯನ್ನು ನೀಡಲಿದೆ ಮುಂದಿನ ವರ್ಷಕ್ಕೆ ಅನ್ನುವಂಥ ವಿಚಾರ. ಸೊ ಇಲ್ಲಿನ ಈ ತ್ರಿಭಾಷಾ ಸೂತ್ರಕ್ಕೆ ಎಲ್ಲಿಂದ ಇದು ಸ್ಟಾರ್ಟ್ ಆಯಿತು ಪ್ರಾಬ್ಲಮ್ ಅಂತ ನೋಡೋದಾದರೆ, ಈ ಭಾಷೆಯ ಒಂದು ವಿರುದ್ಧದ ಒಂದು ನಿಲುವುಗಳನ್ನು ಅಲ್ಲಿನ ಸರ್ಕಾರ ಇತ್ತೀಚೆಗೆ ಯಾಕೆ ಮಾಡ್ತಾ ಇದೆ ಅಂತ ನೋಡೋದಾದರೆ, ಅವರು ಹೇಳುವಂಥ ವಿಚಾರ ಏನು ಅಂತಂದರೆ, ಅಂದರೆ ನನ್ನ ಸ್ನೇಹಿತರೊಂದಿಗೆ ಮಾತಾಡ್ತಂತಹ ಒಂದು ಸಂದರ್ಭದಲ್ಲಿ ವಿಚಾರವನ್ನು ಹಂಚ್ಕೊಂಡಂಥ ವಿಷಯ ಏನು ಅಂತಂದರೆ, ಅಲ್ಲಿ ಬಂದ್ಬಿಟ್ಟು ಈ ಎನ್ ಇ ಪಿ ಅಂತ ಕರೆಯಲ್ಪಡುವಂಥ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಂತ ಇದೆ. ಆ ಎನ್ ಇ ಪಿ ಅನ್ನುವಂಥ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯಲ್ಲಿ ಏನಾಗ್ತಾ ಇದೆ ಅಂತಂದರೆ, ತಮಿಳುನಾಡಿಗೆ ಬರಬೇಕಾದಂತಹ ನಿಧಿ ಏನಿದೆ, ಶಿಕ್ಷಣ ನಿಧಿ, ಅದು ನೀಡ್ತಾ ಇಲ್ಲ ಅನ್ನುವಂಥ ವಿಚಾರ. ಸುಮಾರು ಎರಡು ಸಾವಿರ ಕೋಟಿಗಿಂತ ಹೆಚ್ಚಿನ ನಿಧಿ ಬಾಕಿಯಾಗಿ ಇಟ್ಕೊಂಡಿದ್ದಾರೆ ಅನ್ನುವಂಥ ವಿಚಾರ.
ಇದಕ್ಕೆ ಕಾರಣಗಳು ಏನು ಅಂತಂದರೆ, ತಮಿಳುನಾಡಿನಲ್ಲಿ ಈ ತ್ರಿಭಾಷಾ ಸೂತ್ರದ ಅಳವಡಿಕೆ ಆಗಿಲ್ಲ ಅನ್ನುವಂಥ ಒಂದು ವಿಚಾರ. ಸೊ ತ್ರಿಭಾಷಾ ಸೂತ್ರದ ಅಳವಡಿಕೆ ಆದರೆ ಮಾತ್ರ ನಾವು ನಿಧಿಯನ್ನು ಕೊಡ್ತೀವಿ ಅನ್ನುವಂಥ ವಿಚಾರದಂತೆ ಅಲ್ಲಿನ ಅಂದರೆ ಕೇಂದ್ರ ಶಿಕ್ಷಣ ಸಚಿವರು ಹೇಳಿದಂಥ ವಿಚಾರಕ್ಕೆ ಬಹಳಷ್ಟು ವಿರೋಧವನ್ನು ತಮಿಳುನಾಡಿನಲ್ಲಿ ಜನರು ಮತ್ತು ಆಳುವಂತಹ ಈ DMK ಪಕ್ಷವೂ ಸಹ ನೀಡಿತು ಅನ್ನುವಂಥ ವಿಚಾರ. ಅದಾದ ಬಳಿಕ ಇತ್ತೀಚೆಗೆ ಒಂದು ವಾರದ ಹಿಂದಷ್ಟೇ ತಮಿಳುನಾಡಿನಲ್ಲಿ ರಾಜ್ಯ ಬಜೆಟನ್ನು ಘೋಷಣೆ ಮಾಡಲಾಯಿತು. ಅಲ್ಲೂ ಸಹ ಏನಾಯಿತು ಅಂದರೆ, ಈ ಕಡ್ಡಾಯ Hindi ಹೇರಿಕೆಯ ವಿರುದ್ಧವಾಗಿ ಮತ್ತೆ ಹೇಳುವಂಥ ವಿಚಾರ ತಮಿಳುನಾಡಿನ DMK ಸರ್ಕಾರ ಮತ್ತು ಅಲ್ಲಿರುವಂಥ ಜನರು ಏನು ಅಂದರೆ, ನಾವು Hindi ಓದಲ್ಲ ಅಂತಲ್ಲ, ಮೂರನೇ ಭಾಷೆಯಾಗಿ ಹಿಂದಿನ ನೀವು ನೀಡಿದ್ರೆ ಅದನ್ನು ನೀವು ಓದ್ತೀವಿ ಅಂತ ಅನ್ನೋದಕ್ಕಿಂತ ಮುಂಚೆ ನೀವು ಅದನ್ನು ಕಡ್ಡಾಯವಾಗಿ ನಮ್ಮ ಮೇಲೆ ಹೇರಬಾರ್ದು ಅನ್ನುವಂಥ ನಿಲುವಿನಲ್ಲಿ ಅಲ್ಲಿನ ಜನರೂ ಇದ್ದಾರೆ ಮತ್ತು ಪಕ್ಷನೂ ಇದೆ ಅನ್ನುವಂಥ ವಿಚಾರ. ಯಾಕೆಂದರೆ Hindi ಪ್ರಚಾರ ಸಭಾ ಅನ್ನೋದು ಚೆನ್ನೈನಲ್ಲಿ ಇದೆ, ಬಹಳ ಫೇಮಸ್ ಆದಂಥ ಒಂದು ಇನ್ಸ್ಟಿಟ್ಯೂಟ್. ಅಲ್ಲಿ ಬಹಳಷ್ಟು ಜನರಿಗೆ ಹಿಂದಿಯ ಪರೀಕ್ಷೆಗಳನ್ನೆಲ್ಲ ಕಟ್ಟಲಾಗುತ್ತೆ. ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ತಮಿಳಲ್ಲಿ ತಮಿಳುನಾಡಲ್ಲಿ ಸಹ ಹಿಂದಿನ ಕಲಿತಾ ಇದ್ದಾರೆ ಜನರು. ಆದರೆ ಇನ್ನೊಂದು ಕಡೆ ಏನು ಅಂತಂದರೆ, ನಮಗೆ ಕಡ್ಡಾಯವಾಗಿ ಒಂದು ಭಾಷೆಯನ್ನು ಹೇರಿಕೆ ಮಾಡಬೇಡಿ ಹಿಂದಿನ ಅನ್ನುವಂಥ ವಿಚಾರದಲ್ಲಿ ಅವರು ಯಾವತ್ತೂ ಸಹ ತಮ್ಮ ಒಂದು ಭಾಷಾಭಿಮಾನನ ಬಿಟ್ಕೊಡಲ್ಲ ಅನ್ನುವಂಥ ವಿಚಾರದಲ್ಲಿ ಅವರು ಯಾವಾಗಲೂ ಮುಂಚೂಣಿಯಲ್ಲೇ ಇದ್ದಾರೆ ಅನ್ನುವಂಥ ವಿಷಯ. ಈ ಒಂದು Hindi ಕಡ್ಡಾಯ Hindi ಹೇರಿಕೆಯ ವಿರುದ್ಧವಾಗಿ ಅವ್ರು ಏನು ಮಾಡಿದ್ರು ಅಂದರೆ, ಅಲ್ಲಿನ ಒಂದು ರಾಜ್ಯ ಬಜೆಟಲ್ಲಿ ರು ಅನ್ನುವಂಥ ಒಂದು Tamil ಸಿಂಬಲ್ನ ಅವರು ಹಾಕಿದ್ರು, ರೂಪಾಯಿನ ಒಂದು ಜಾಗದಲ್ಲಿ, ರೂಪಾಯಿ ಸಿಂಬಲ್ನಲ್ಲಿ ಅಂತ ವಿಚಾರವನ್ನು ನಮ್ಮ ಸ್ನೇಹಿತರು ಹೇಳಿದ್ರು. ಅದು ಮತ್ತೆ ಒಂದು ದೊಡ್ಡ ಒಂದು ಕಾಂಟ್ರವರ್ಸಿ ಆಯಿತು ಅನ್ನುವಂಥ ವಿಷಯ. ಇವೆಲ್ಲದಕ್ಕೂ ನಡುವಲ್ಲಿ ಏನಾಯಿತು ಅಂದರೆ, ಅಲ್ಲಿ ಇರುವಂತಹ ಮಾಜಿ ಹಣಕಾಸು ಸಚಿವರು, ಈಗಿನ I T minister ಅವರು, ಅವರು ಯಾರು ಅಂತಂದರೆ P T R Palanivel Thiagarajan ಅವರು ಅಂತ ಹೇಳಲಾಗತ್ತೆ. ಅವರು ಸಹ ಈ ಒಂದು ಇಂಟರ್ವ್ಯೂನಲ್ಲಿ, ಅದು ಇಂಗ್ಲೀಷ್ನಲ್ಲಿ ಬಂದಂಥ ಒಂದು ಇಂಟರ್ವ್ಯೂ ಆಗಿತ್ತು ಕರಣ್ ಥಾಪರ್ ಅವರ ಒಂದು ಚಾನಲ್ನಲ್ಲಿ, ಅದರಲ್ಲಿ ಸುದೀರ್ಘವಾಗಿ ಭಾಷೆಗೆ ಸಂಬಂಧಪಟ್ಟಂಥ ಒಂದು ಇಂಟರ್ವ್ಯೂ ಆಗಿತ್ತು. ಅದರಲ್ಲಿ ಹಲವಾರು ಮಾಹಿತಿನ ಹಂಚ್ಕೊಂಡ್ರು. ಆ ಇಂಗ್ಲೀಷ್ನಲ್ಲಿದೆ, ಬಹಳಷ್ಟು ಜನ ಕನ್ನಡಿಗರು ಸಹ ಅದನ್ನು ನೋಡ್ಬೋದು. ಅದರಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಪಿ ಟಿ ಆರ್ ಅವರು, ಪಳನಿವೇಲ್ ತ್ಯಾಗರಾಜನ್ರವರು, ಈ ಕಡ್ಡಾಯವಾಗಿ ಮೂರು ಭಾಷೆ ಯಾಕೆ ನೀವು ಕಲಿತಿಲ್ಲ ಅಂತ ಇವರು ಹೇಳಿದಾಗ, ಕರಣ್ ಥಾಪರ್ ಹೇಳಿದಾಗ, ಉತ್ತರ ಪ್ರದೇಶದಲ್ಲಿ ಎಷ್ಟು ಭಾಷೆ ಇದೆ, ಅಲ್ಲಿ ಇಂಗ್ಲೀಷ್ ಮತ್ತು Hindi ಬಿಟ್ಟರೆ ಇನ್ನು ಮೂರನೇ ಭಾಷೆ ಯಾವುದಿದೆ, ಬಿಹಾರಲ್ಲಿ ಯಾವುದು ಮೂರನೇ ಭಾಷೆ ಇದೆ ಅಂತ ಒಂದು ಪ್ರಶ್ನೆ, ಮರು ಪ್ರಶ್ನೆನ ಹಾಕಿದ್ರು. ತಬ್ಬಿಬ್ಬಾಗಿ ಕೂತ್ಕೊಂಡ್ಬಿಟ್ರು ಕರಣ್ ಥಾಪರ್. ಯಾವಾಗಲೂ ಕರಣ್ ಥಾಪರಿಗೆ ಇರುವಂಥ ಒಂದು ವಿಷಯ ಏನಂದರೆ, ಯಾರೇ ರಾಜಕಾರಣಿಗಳು ಬಂದರೂ ಸಹ ಪ್ರಶ್ನೆಗಳ ಸುರಿಮಳೆ ಹಾಕಿ ಅವರ ಒಂದು ಉತ್ತರವನ್ನು ನೋಡ ಕೊಡದೇನೆ ಅವರು ತಬ್ಬಿಬ್ಬಾಗಿ ಹೋಗುವಂತೆ ಮಾಡುವಂಥ ಪ್ರವೃತ್ತಿ ಇದ್ದಂತಹ ಕರಣ್ ಥಾಪರನ್ನೇ ಸೈಲೆಂಟ್ ಮಾಡಿದಂತಹ ಏಕೈಕ ರಾಜಕಾರಣಿಯಾಗಿ ಪಿ ಟಿ ಪಳನಿವೇಲ್ ತ್ಯಾಗರಾಜರವರು ಆದರು ಅನ್ನುವಂಥ ವಿಚಾರದಲ್ಲಿ ಎರಡನೇ ಮಾತಿಲ್ಲ.
ಸೊ ಈ ರೀತಿಯಾದಂಥ ವಿಷಯಗಳು ಅಲ್ಲಿ ನಡೀತಾ ಇದೆ ಅನ್ನುವಂಥ ಒಂದು ಸಂಗತಿ. ಮತ್ತು ಸಾಧಾರಣವಾಗಿ ಅಲ್ಲಿ ಇನ್ನೊಂದು ಗಮನಿಸಬೇಕಾದಂಥ ಒಂದು ಅಂಶ ಏನು ಅಂದರೆ, ಈ ಚುನಾವಣೆ ಹತ್ತತ್ರ ಬರ್ತಾ ಇದ್ದಂಗೆ ಹಲವಾರು ರೀತಿಯಾದಂತಹ ಒಂದು ರಾಜಕೀಯದ ಒಂದು ಏನಂತಾರೆ ದಾಳಗಳನ್ನು ಉರುಳಿಸ್ತಾ ಇರ್ತಾರೆ ಅನ್ನುವಂಥ ವಿಷಯ. ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ರಾಜಕಾರಣಿಗಳ ಮೇಲೆ ಪ್ರೆಷರನ್ನು ಹಾಕಲಾಗುತ್ತೆ ಅನ್ನೋದನ್ನು ನಾವು ಗಮನಿಸ್ಬೋದು. ಉದಾಹರಣೆಗೆ ಹೇಳೋದಾದರೆ, ಡೆಲ್ಲಿಯಲ್ಲಿ ಕೇಜ್ರಿವಾಲ್ರ ಸರ್ಕಾರ ಇದ್ದಾಗ ಈ ಲಿಕ್ಕರ್ ಸ್ಕ್ಯಾಮ್ ಅನ್ನುವಂಥ ಒಂದು ಹಗರಣನ ತಂದ್ಬಿಟ್ಟು ಅದರ ಮೂಲಕ ಹೇಗೆ ಆ ಸರ್ಕಾರಕ್ಕೆ ದೊಡ್ಡ ರೀತಿ ಪ್ರೆಷರ್ ಹಾಕಲಾಯಿತು ಅನ್ನೋದನ್ನು ನಾವು ಇತಿಹಾಸದಲ್ಲಿ ನೋಡ್ಬೋದಾಗಿದೆ. ಹಾಗೆ ಈಗ ಒಂದು ಎರಡು ಸಾವಿರ ಕೋಟಿಯಷ್ಟು ಒಂದು ಲಿಕ್ಕರ್ ಸ್ಕ್ಯಾಮ್ ಹಗರಣ ಹೊರ ಬರ್ತಾ ಇದೆ ಟ್ಯಾಸ್ಮಾರ್ಕಿಗೆ ಸಂಬಂಧಪಟ್ಟಂತೆ ಅನ್ನುವಂಥದ್ದು ವಿಚಾರವನ್ನು bjp ಅಲ್ಲಿ ಹೇಳ್ತಾ ಇದೆ ಅನ್ನೋದನ್ನು ನಮ್ಮ ಸ್ನೇಹಿತರು ಹೇಳಿದರು. ಸೊ ಈ ಎರಡು ಸಾವಿರ ಕೋಟಿ ಲಿಕ್ಕರ್ ಸ್ಕ್ಯಾಮ್ ಹಗರಣದಲ್ಲಿ ಹೇಗಾದರೂ ಮಾಡಿ ಈಗಿರುವಂತಹ ಒಂದು DMK ಸರ್ಕಾರದಲ್ಲಿರುವಂಥ ಮಿನಿಸ್ಟರ್ಗಳಲ್ಲಿ ಯಾರನ್ನಾರು ಒಬ್ಬರ ಇಬ್ಬರನ್ನ ಜೈಲಿಗೆ ಹಾಕ್ಬಿಟ್ರೆ ಸೈಲೆಂಟ್ ಆಗ್ಬಿಡ್ತದೆ ಆ ಪಕ್ಷ ಅನ್ನುವಂಥ ವಿಚಾರನ ಆ ನನ್ನ ಸ್ನೇಹಿತರು ಹೇಳ್ತಾ ಇದ್ರು. ಇದು ಒಂದು ಪೊಲಿಟಿಕಲ್ ಟ್ಯಾಕ್ಟಿಕ್ಸ್ ಅಂತಲೇ ನಾವು ಗಮನಿಸ್ಬೋದಾಗಿದೆ ಅನ್ನೋದನ್ನು ನಮ್ಮ ಸ್ನೇಹಿತರು ಹೇಳಿದ್ರು. ಅವರು ಸಹ ಹಲವಾರು ರೀತಿಯಾಗಿ ಒಂದು ರಾಜಕೀಯದ ಒಂದು ವಿಮರ್ಶೆ ಮಾಡುವಂತಹ ಒಂದು ಯೂಟ್ಯೂಬ್ ಚಾನಲ್ನ ಅಲ್ಲಿ ಹೊಂದಿದ್ದಾರೆ. ಹಾಗೆಯೇ ಅವರು ಒಂದು ಹಲವು ಬಗೆಯಾದಂತಹ ಪ್ರೆಸ್ಸಿಗೆ ಸಂಬಂಧಪಟ್ಟಂಥ ಮಾಹಿತಿನ ಕಲೆ ಹಾಕೋದಕ್ಕೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಒಂದು ಪತ್ರಿಕೆಯಲ್ಲೂ ಸಹ. ಅವರ ಒಂದು ಮಾಹಿತಿನೆಲ್ಲ ನಮ್ಮೊಂದಿಗೆ ಹಂಚ್ಕೊಂಡಾಗ ಈ ವಿಷಯಗಳನ್ನೆಲ್ಲ ಹೇಳ್ತಾ ಇದ್ದಾರೆ. ಸೊ ಇದರ ಮೂಲಕ ನಾವು ಗಮನಿಸುವಂಥ ಒಂದು ಅಂಶ ಏನು ಅಂತಂದರೆ, ಇತ್ತೀಚೆಗೆ ಮತ್ತೆ ಅಲ್ಲಿ ಒಂದು ಅಸೆಂಬ್ಲಿನಲ್ಲಿ, ತಮಿಳುನಾಡಿನಲ್ಲಿ ಇರುವಂಥ ಅಸೆಂಬ್ಲಿನಲ್ಲಿ ಪಿ ಟಿ ಆರ್ ಅವರು ಒಂದು ಭಾಷಣವನ್ನು ನೀಡಿದ್ದಾರೆ. ಆ ಭಾಷಣದಲ್ಲೂ ಸಹ ಅವ್ರು ಹೇಳ್ತಾರೆ, tamilnadu ಎಕನಾಮಿಕಲಿ ಹೇಗೆ ಸ್ಟ್ರೆಂಥನಿಂಗ್ ಆಗಿದೆ, ಎಷ್ಟು ಡೆವಲಪ್ ಆಗಿದೆ ಈ ಒಂದು ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಅನ್ನುವಂಥ ಮಾಹಿತಿನೆಲ್ಲ ಅವ್ರು ಹೇಳ್ತಾ ಇದ್ದಾರೆ. ಹ್ಯೂಮನ್ ಕ್ಯಾಪಿಟಲ್ ಆಗಿರಲಿ ಅಥವಾ ಹ್ಯೂಮನ್ ಹೆಲ್ತ್ ಇಂಡೆಕ್ಸ್ ಆಗಿರಲಿ, ಮತ್ತು ವಿಮೆನ್ ಇನ್ ವರ್ಕ್ ಫೋರ್ಸ್ ಆಗಿರಲಿ, ಅಂದರೆ ಮಹಿಳೆಯರು ಕೆಲಸದಲ್ಲಿರುವಂಥ ಮಹಿಳೆಯರಾಗಿರಲಿ, ಲೇಬರ್ಸ್ ಲಾಸ್ಗಳಾಗಿರಲಿ, ಹೊಸ ಹೊಸ ಇನ್ವೆಸ್ಟ್ಮೆಂಟ್ಸ್ಗಳನ್ನು ತರುವಂಥ ವಿಚಾರ ಆಗಿರಲಿ, ಹೊಸ ಹೊಸ ರೀತಿಯಾದಂಥ ತಂತ್ರಜ್ಞಾನಕ್ಕೆ ಒಂದು ಅವಕಾಶಗಳನ್ನು ಸೃಷ್ಟಿಸುವುದಾಗಿರಲಿ, ಹೆಲ್ತ್ ಕೇರ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವೈದ್ಯಕೀಯ ಸೌಲಭ್ಯಗಳನ್ನು, ಮೆಡಿಕಲ್ ಕಾಲೇಜಸ್ಗಳನ್ನು, ಇಂಜಿನಿಯರ್ ಕಾಲೇಜಸ್, ಇಂಜಿನಿಯರಿಂಗ್ ಕಾಲೇಜಸ್ಗಳ ಒಂದು ಅಭಿವೃದ್ಧಿಯಾಗಿರಲಿ, ಈ ರೀತಿ ಎಲ್ಲದರಲ್ಲೂ ಸಹ tamilnadu ತನ್ನದೇ ಆದಂಥ ಒಂದು ಸಾಧನೆ ಮಾಡಿದೆ ಉತ್ತರ ಭಾರತದ ಹಲವು ರಾಜ್ಯಗಳಿಗೆ ಕಂಪೇರ್ ಮಾಡೋದಾದರೆ ಅನ್ನುವಂಥ ಮಾಹಿತಿನ ಅವರು ಹೇಳ್ತಾ ಹೋಗಿದ್ದಾರೆ ಅನ್ನುವಂಥ ವಿಚಾರ. ಇದನ್ನೆಲ್ಲ ನೋಡಿದಾಗ, ಇದನ್ನೆಲ್ಲ ಹೇಳಿದಾಗ ಗಮನಿಸುವಂಥ ಒಂದು ಸಂಗತಿ ಏನಿದೆ ಅಂದರೆ, ಬರೀ ಎರಡು ಭಾಷೆಯನ್ನು ಓದ್ದವರು ಇಷ್ಟು ಪ್ರಮಾಣದಲ್ಲಿ ಒಂದು ಸಾಧನೆ ಮಾಡೋದಕ್ಕಾಗತ್ತಾ ಅನ್ನುವಂಥದ್ದು ನಾರ್ತ್ India ದಲ್ಲಿರುವಂಥ ಹಲವರಿಗೆ ಅಚ್ಚರಿ ಪಡುವಂಥ ಒಂದು ಸಂಗತಿಯಾಗಿದೆ ಸುದ್ದಿವಾಹಿನಿಯಲ್ಲಿರುವವರಿಗೆ ಅನ್ನುವಂಥ ವಿಚಾರವನ್ನು ಆ ನನ್ನ ಸ್ನೇಹಿತರು ಹೇಳಿದ್ರು. ಹಾಗೆಯೇ ಇನ್ನೊಂದು ಅಂಶ ಅವ್ರು ಏನು ಹೇಳಿದ್ರು ಅಂತಂದರೆ, ಈ ಒಂದು ಅಭಿವೃದ್ಧಿಗೆ ಅವ್ರು ಹೇಳುವಂಥ ಒಂದು ಮೂಲ ಮಂತ್ರ ದ್ವಿಭಾಷಾ ಸೂತ್ರ ಅನ್ನುವಂಥ ಒಂದು ವಿಷಯ. ಮಕ್ಕಳಿಗೆ ಹೆಚ್ಚಿನ ಭಾಷೆಯನ್ನು ನಾವು ಕೊಡ್ತಾ ಹೋದಂಗೂ ಭಾಷೆ ಅವರಿಗೊಂದು ರೀತಿಯಾಗಿ ಹೇರಿಕೆ ಮಾಡ್ದಂಗೆ ಆಗುತ್ತೆ. ಈಗಲೇ ಅವರಿಗೆ ಎಕ್ಸಸ್ ಆಗಿ ಓದೋಕ್ಕಾಗ್ತಾ ಇಲ್ಲ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ Hindi ಅನ್ನುವಂಥ ಒಂದು ಭಾಷೆ ಅಥವಾ ಮೂರನೇ ಭಾಷೆಯನ್ನು ಕೊಟ್ಟರೆ ಅವ್ರ ಕೈಲಿ ಓದೋದು ಬಹಳ ಒಂದು ಸ್ಟ್ರೆಸ್ಫುಲ್ ಆಗುತ್ತೆ ಅನ್ನುವಂಥ ಮಾಹಿತಿನ ಅವ್ರು ಹೇಳಿದ್ರು. ಹಾಗೆಯೇ ಅವರ ಇನ್ನೊಂದು ವಿಷಯ ಏನು ಅಂತಂದರೆ, ತಮಿಳುನಾಡಲ್ಲಿ ಜೀವನ ನಡೆಸಬೇಕು ಅಂದರೆ tamil ಭಾಷೆ ಇದ್ದರೆ ಸಾಕು, ಹೊರ ರಾಜ್ಯಗಳಲ್ಲಿ ಮತ್ತು ಹೊರದೇಶಗಳಲ್ಲಿ ಹೋಗಬೇಕು ಅಂದರೆ ಇಂಗ್ಲೀಷ್ ಭಾಷೆ ಇದ್ದರೆ ಸಾಕು ಅನ್ನೋಂಥ ವಿಚಾರನ ಹೇಳಿದ್ರು. ಹಾಗೆಯೇ ಇನ್ನೊಂದು ಅಂಶ ಅವ್ರು ಹೇಳೋದೇನು ಅಂದರೆ, ಯಾಕೆ ತಮಿಳ್ನಾಡಲ್ಲಿರುವಂಥ ಜನರು Tamil ಇಂಗ್ಲೀಷ್ ಅಲ್ಲದೇ ಹಿಂದಿನ ಕಡ್ಡಾಯವಾಗಿ ಕಲಿಬೇಕು, ಅದೇ Hindi ಬೆಲ್ಟಲ್ಲಿರುವ ಜನರು ಯಾಕೆ ಇಂಗ್ಲೀಷ್ನ ಓದಲಿ ಓದೋದಿಲ್ಲ? ಸೊ ಇಂಗ್ಲೀಷ್ನ ಅವ್ರು ಚೆನ್ನಾಗಿ ಓದಿದ್ರೆ ಆರಾಮಾಗಿ ನಮ್ಮ ಜೊತೆ ಅವರು ಸಂವಾದ ಮಾಡ್ಬೋದು, ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದಲ್ವಾ? ಯಾಕಂದರೆ ನಮ್ಮಲ್ಲಿ ಇಂಗ್ಲೀಷ್ ಮತ್ತು Tamil ಗೊತ್ತಿರೋದ್ರಿಂದ ಅವರು ಆರಾಮಾಗಿ ಇಂಗ್ಲೀಷ್ ಮೂಲಕವೇ ಅವರು ಕಮ್ಯುನಿಕೇಟ್ ಮಾಡ್ಬೋದಲ್ವಾ ಅನ್ನುವಂಥ ಮಾಹಿತಿನೂ ಸಹ ಅವ್ರು ಕೇಳಿದ್ರು. ಮತ್ತು ಹಾಗೆಯೇ Tamil ಅನ್ನುವಂಥ ಭಾಷೆ ಬರೀ ತಮಿಳುನಾಡಿಗೆ ಮಾತ್ರ ಸೀಮಿತವಾಗಿಲ್ಲ. ಮಲೇಷ್ಯಾದಲ್ಲಿ ತಮಿಳನ್ನು ಬಳಸ್ತಾ ಇದ್ದಾರೆ, ಅಫಿಷಿಯಲ್ Language ಆಗಿದೆ. ಸಿಂಗಪೂರಲ್ಲಿ ಅಫಿಷಿಯಲ್ Language Tamil ಇದೆ, ಶ್ರೀಲಂಕಾದಲ್ಲಿ ಅಫಿಷಿಯಲ್ Language Tamil ಆಗಿದೆ ಅನ್ನುವಂಥ ವಿಚಾರನೆಲ್ಲ ಆ ನನ್ನ ಸ್ನೇಹಿತರು ಹಂಚ್ಕೊಂಡ್ರು. ಮತ್ತು ಇನ್ನೂ ಹಲವಾರು ಭಾಷೆಗೆ ಸಂಬಂಧಪಟ್ಟಂಥ ಸಂಗತಿಗಳನ್ನು ನನ್ನೊಂದಿಗೆ ಹಂಚ್ಕೊಂಡ್ರು. ಸೊ ಇದು ಒಂದು ರೀತಿ ರಾಜಕೀಯವಾಗಿ ನಡೆಯುತ್ತಿರುವಂಥ ಒಂದು ವಿಷಯ ಅಂತೇಳಿ ಒಂದು ಕಡೆಯಿಂದ ನಾವು ಗಮನಿಸೋದಾದರೆ, ಇನ್ನೊಂದು ಕಡೆಯಿಂದ ನೋಡೋದಾದರೆ ಕಡ್ಡಾಯವಾಗಿ ಅನ್ಯ ಭಾಷಿಗರು ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಅದಕ್ಕೆ ಸೂಕ್ತವಾದಂಥ ರಿಯಾಕ್ಷನ್ ಹೇಗೆ ಕೊಡಬೇಕು ಅನ್ನೋದನ್ನು ಸಹ tamilnadu ಸರ್ಕಾರದಿಂದ ನಾವು ಕಲಿಬೋದು ಅನ್ನುವಂಥ ಮಾಹಿತಿಯನ್ನು ಅವರು ಹೇಳಿದ್ರು. ಇದು ಈಗ ತಮಿಳುನಾಡಿನಲ್ಲಿ ನಡೆಯುತ್ತಿರುವಂತಹ ಒಂದು ರಾಜಕೀಯ ಸನ್ನಿವೇಶದ ಕುರಿತಾದಂಥ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ಮಾತಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.